ಎರಡಲ್ಲ, ಮೂರಲ್ಲ, ನಾಲ್ಕಲ್ಲ, ಬರೋಬ್ಬರಿ ಐದು ಪಟ್ನಷ್ಟು ಅರಳುವಂಥ ಈ ಉಪವಾಸದ ಚಿಪ್ಸ್ ಒಂದ್ಸತಿ ಮಾಡ್ಕೊಂಡು ತಿನ್ರಿ, ಭಾರಿ ಮಸ್ತಕ್ಕವು, ಬಾಯಾಗಿಟ್ರೆ ಕರಗ್ತವು. ನಮಸ್ಕಾರ ರೀ, Shravani Adugemane ಒಳಗೆ ಸ್ವಾಗತ. ನಾನು ರಶ್ಮಿ. ಗಾಜಿನ ಥರ ಕಾಣುವಂಥ ಈ ಚಿಪ್ಸ್ ಎರಡು ಬಟಾಟೆಯಿಂದ ತಯಾರಿಸ್ಬೋದು. ಭಾಳ ಈಸಿ ಸಿಂಪಲ್ ರೆಸಿಪಿ ಐತಿ, ಜಾಸ್ತಿ ಜಂಜಾಟ ಇಲ್ಲ, ಯಾವುದೇ ಥರದ ಮುಂಚಿತವಾಗಿ ತಯಾರಿನೂ ಇಲ್ಲ. ಹಪ್ಪಳ ಇರಲಿ ಅಥವಾ ಸಂಡ್ಗಿ ಇರಲಿ, ಅದನ್ನು ಮುರಿಬೇಕಾದ್ರೆ ಸೌಂಡ್ ಬರ್ತೈತೆ ನೋಡ್ರಿ, ಅದನ್ನು ಕೇಳಿದ್ರನ ಗೊತ್ತಾಕತ್ತಿ ಇವು ಎಷ್ಟು ಪಳ್ಳಾಗ್ಯಾವಂತ. ಈಗ ಇದರ ಸೌಂಡ್ ಕೇಳ್ರಿ. ವಾವ್, ಇದನ್ನ ಕೇಳಿದ್ರನ ನಿಮ್ಗೆ ಇಲ್ಲಿ ಅಂದಾಜು ಆಗ್ತಿರ್ಬೋದು ಇವು ಎಷ್ಟು ಪಳ್ಳಾಗ್ಯಾವಂತ. ಸೊ ಖಂಡಿತ ನೀವು ನಾನು ತಿಳಿಸ್ತಾ ಇರೋ ಈ ರೀತಿ ಒಳಗೆ ಇವನ್ನ ಒಂದ್ಸತಿನಾದರೂ ಮಾಡ್ಕೊಂಡು ತಿನ್ರಿ, ನಿಮ್ಮ ಮನ್ಯಾಗ ಎಲ್ಲರಿಗೂ ಸೇರ್ತವು. ಜಾಸ್ತಿ ತಡ ಮಾಡೋದು ಬೇಡ, ಈ ಮೌತ್ ಮೆಲ್ಟಿಂಗ್ ಚಿಪ್ಸ್ ಹೆಂಗೆ ತಯಾರಿಸೋದು ಅಂತ ತೋರಿಸ್ಕೊಡ್ತೇನೆ ಬರ್ರಿ. ಇವನ್ನ ತಯಾರ್ಸಕ್ಕೆ ನಾನಿಲ್ಲಿ ಎರಡು ಬಟಾಟೆ ಅಂದ್ರೆ ಆಲೂಗಡ್ಡೆ ತೊಗೊಂಡೀನಿ. ಇವು ಮೀಡಿಯಮ್ ಸೈಜ್ ಬಟಾಟೆ ಅದವು. ಇವನ್ನ ಸಿಪ್ಪಿ ತೆಗೆದು ತಗೊಳ್ಳೋಣ. ನೀವು ಇದನ್ನು ಜಾಸ್ತಿ ಕ್ವಾಂಟಿಟಿ ಒಳಗೆ ತಯಾರ್ಸಕತ್ತಿದ್ರೆ ಬಟಾಟೆ ಸುಲಿದ ತಕ್ಷಣ ಅವನ್ನ ನೀರಾಗ ಹಾಕ್ರಿ, ಅಂದ್ರೆ ಅವು ಕಪ್ಪಾಗಂಗಿಲ್ಲ. ನೋಡ್ರಿ, ಇಲ್ಲಿ ನಾನು ಎರಡು ಬಟಾಟೆ ಸುಲಿದು ತೊಗೊಂಡೇನಿ. ಇವನ್ನ ನೀರಾಗ ಹಾಕಿಡೋಣ. ಈಗ ಇವನ್ನ ಕಟ್ ಮಾಡಬೇಕು. ನಿಮ್ಗೆ ಬೇಕಾದ ಆಕಾರದಾಗ ಇವನ್ನ ಕಟ್ ಮಾಡ್ಕೊಂಡು ತಗೋರಿ. ನಾನಿಲ್ಲಿ ಚಿಪ್ಸ್ ಕಟ್ ಮಾಡ್ತೇವಲ್ಲ, ಆ ರೀತಿ ಇವನ್ನ ಕಟ್ ಮಾಡ್ಕೊಂಡು ತಗೊಳಕತ್ತೀನಿ. ಆದಷ್ಟು ಈ ರೀತಿ ಇದನ್ನು ತೆಳ್ಳಗನ ಕಟ್ ಮಾಡಿರಿ. ನೋಡ್ರಿ, ಇಲ್ಲಿ ನಾನು ಎರಡು ಬಟಾಟೆ ಕಟ್ ಮಾಡ್ಕೊಂಡು ತೊಗೊಂಡೇನಿ. ಈಗ ಇವನ್ನ ಎರಡು ಮೂರು ನೀರಿನಿಂದ ಚಂದಾಗ ತೊಳಿರಿ, ಅಂದರೆ ಇದ್ರಾಗಿನ ಸ್ಟಾರ್ಚ್ ಆದಷ್ಟು ಕಡಿಮೆ ಆಕ್ಕತಿ. ನಾನಿಲ್ಲಿ ತೋರ್ಸಾಕತ್ತೀನಿ ನೋಡ್ರಿ, ಹಿಂಗೆ ಇವನ್ನ ಒಂದು ಸ್ವಲ್ಪ ತಿಕ್ಕಿ ತಿಕ್ಕಿ ತೊಳಿರಿ. ಎಲ್ಲಿವರೆಗೂ ತೊಳಿಬೇಕಂದ್ರೆ ಇದಕ್ಕೆ ನೀರು ಹಾಕಿದ್ರೆ ನೋಡ್ರಿ ಹಿಂಗೆ ಪೂರ್ತಿ ಕ್ಲೀನ್ ನೀರು ಇರಬೇಕು. ಈಗ ಇವನ್ನ ಗ್ರೈಂಡ್ ಮಾಡ್ಕೊಂಡು ತಗೊಳ್ಳೋಣ. ನೀರು ಬಸ್ತು ಇವನ್ನ ಮಿಕ್ಸಿ ಜಾರ್ನ್ಯಾಗ ಹಾಕಿ ಒಂದು ಸ್ವಲ್ಪ ಒಂದು ಕಾಲು ಕಪ್ನಷ್ಟು ನೀರು ಹಾಕಿ ಇವನ್ನ ಎಷ್ಟು ಆಕತ್ ನೋಡ್ರಿ ಅಷ್ಟು ಸಣ್ಣಕ್ಕೆ ಗ್ರೈಂಡ್ ಮಾಡ್ಕೊಂಡು ತಗೋರಿ. ಇದ್ರಾಗ ಬಟಾಟೆ ದೊಡ್ಡ ದೊಡ್ಡ ತುಂಡು ಉಳಿಬಾರ್ದು, ಆ ರೀತಿ ಇದು ಗ್ರೈಂಡ್ ಆಗಬೇಕು. ನೀವಿಲ್ಲಿ ನೋಡಾಕತ್ತಿರ್ಬೋದು ನೋಡ್ರಿ, ಈ ರೀತಿ ಇದು ಫೈನ್ ಪೇಸ್ಟ್ ಅಥವಾ ಪ್ಯೂರಿ ಥರ ಆಗಬೇಕು. ಇದನ್ನು ನಾವು ಎಷ್ಟು ಸಣ್ಣಕ್ಕೆ ಗ್ರೈಂಡ್ ಮಾಡಿದ್ರೂ ಇದ್ರಾಗ ಬಟಾಟೆ ದೊಡ್ಡ ದೊಡ್ಡ ತುಂಡು ಉಳ್ದಿರೋ ಸಾಧ್ಯತೆ ಇರ್ತೈತಿ. ಅದರಿಂದ ಇದನ್ನು ಸೋಸಿ ತಗೊಳ್ಳೋಣ. ನೋಡ್ರಿ, ಈ ಥರದ ಒಂದು ಸಾಣ್ಗಿ ತಗೊಂಡು ಈ ಪ್ಯೂರಿ ಸೋಸಿ ತಗೊಳ್ಳೋಣ. ಸೌಟ್ ಸಹಾಯದಿಂದ ಈ ರೀತಿ ಇದನ್ನು ಕಲಸ್ಕೊಂತನ ಸೋಸ್ರಿ. ನಾನಿಲ್ಲಿ ಎಲ್ಲ ಆಲೂಗಡ್ಡೆ ಮಿಕ್ಸ್ಚರ್ ಸೋಸಿ ತಗೊಂಡೇನಿ. ನೋಡ್ರಿ, ಈ ರೀತಿ ದಪ್ಪ ದಪ್ಪ ತುಂಡು ಉಳ್ದಿರ್ತೈತಲ್ಲ, ಇದನ್ನು ತೆಗೆದು ಬಿಡ್ರಿ. ನೋಡ್ರಿ, ಈ ರೀತಿ ಈ ಬಟಾಟೆ ಮಿಕ್ಸ್ಚರ್ ರೆಡಿ ಆಕತಿ. ಈಗ ಇದನ್ನು ಹಿಂಗೆ ಸೈಡ್ ತೆಗೆದಿಡ್ರಿ. ಈಗ ಒಂದು ಕಪ್ಗಿಂತ ಒಂದು ಸ್ವಲ್ಪ ಕಡಿಮೆ ಅಂದ್ರೆ ಮುಕ್ಕಾಲು ಕಪ್ನಷ್ಟು ಸಾಬುದಾನಿ ತಗೊಂಡು ಇವನ್ನ ಎಷ್ಟು ಆಕತಿ ಅಷ್ಟು ಸಣ್ಣಕ್ಕೆ ಗ್ರೈಂಡ್ ಮಾಡ್ಕೊಂಡು ತಗೊಳ್ಳೋಣ. ಇದ್ರಾಗ ದೊಡ್ಡ ದೊಡ್ಡ ತುಂಡು ಉಳಿಬಾರ್ದು, ಆ ರೀತಿ ಇದನ್ನು ಗ್ರೈಂಡ್ ಮಾಡಿರಿ.
ನೋಡ್ರಿ ಹಿಂಗೆ ನೀವು ಬೇಕಂದ್ರೆ ಇವನ್ನ ತೆವಿ ಮ್ಯಾಗ ಒಂದು ಸ್ವಲ್ಪ ಬಿಸಿ ಮಾಡಿಕೊಂಡು ಆಮ್ಯಾಗ ಗ್ರೈಂಡ್ ಮಾಡ್ಬೋದು. ಈಗ ಇವನ್ನ ಸಾನಿಸ್ಬೇಕು. ಈ ಥರದ ಒಂದು ಸಾಣ್ಗಿ ತಗೊಂಡು ಇದ್ರಾಗ ಇವನ್ನ ಸಾನಸ್ರಿ, ಅಂದ್ರೆ ದೊಡ್ಡ ದೊಡ್ಡ ತುಂಡು ಬ್ಯಾರೆ ಆಕ್ಕವು. ಸಾನಸಿ ಬಂದಿರೋ ಈ ದೊಡ್ಡ ದೊಡ್ಡ ತುಂಡು ಬಹಳ ಇದ್ರೆ ಇದನ್ನು ಇನ್ನೊಂದು ಸತಿ ಗ್ರೈಂಡ್ ಮಾಡಿ ಮತ್ತೆ ಸಾನಸ್ರಿ. ಲಾಸ್ಟಿಗೆ ನೋಡ್ರಿ ಇಷ್ಟು ದೊಡ್ಡ ದೊಡ್ಡ ತುಂಡು ಉಳಿದ್ವು, ಇವನ್ನ ತೆಗೆದು ಬಿಡ್ರಿ. ನೀವು ಇದನ್ನ ಪಾಯಸ ಮಾಡ್ಕೊಂಡು ತಿನ್ಬೋದು. ನೋಡ್ರಿ ಹಿಂಗೆ ಸಾಬುದಾನಿ ಹಿಟ್ಟು ತಯಾರಿಸಿ ಇಡ್ರಿ. ಈ ರೀತಿ ಇದು ಎಷ್ಟು ಸಾಧ್ಯ ಅಷ್ಟು ಸಣ್ಣಕನ ಗ್ರೈಂಡ್ ಮಾಡ್ಕೊಂಡು ತಗೋರಿ. ಈಗ ನಾವು ಗ್ರೈಂಡ್ ಮಾಡಿರೋ ಬಟಾಟೆ ಮಿಕ್ಸ್ಚರ್ ಕಪ್ ಒಳಗೆ ಹಾಕಿ ಅಳತಿ ಮಾಡಿ ತಗೊಳ್ಳೋಣ. ನೋಡ್ರಿ ಇದು ಒಂದು ಕಪ್ನಷ್ಟು ಆಗೈತಿ. ಈಗ ಇದನ್ನ ಸ್ವಲ್ಪ ಸ್ವಲ್ಪ ಈ ಸಾಬುದಾನಿ ಹಿಟ್ಟಿನ ಒಳಗೆ ಹಾಕಿ ಕಲಸ್ಕೊಂಡು ತಗೊಳ್ಳೋಣ. ಒಂದ ಸತಿ ಪೂರ್ತಿ ಮಿಕ್ಸ್ಚರ್ ಹಾಕಬೇಡ್ರಿ, ಸ್ವಲ್ಪ ಸ್ವಲ್ಪ ಹಾಕ್ತಾನೆ ಇದನ್ನ ಕಲಸ್ರಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇದನ್ನೆಲ್ಲ ಕಲಸ್ಕೊಂಡು ತಗೊಳ್ಳೋಣ. ನೀವು ಬೇಕಂದ್ರೆ ಇದ್ರಾಗ ಹಸಿ ಮೆಣಸಿನ್ಕಾಯಿ ಅಥವಾ ಜೀರಿಗೆನೂ ಹಾಕ್ಬಹುದು. ಇದನ್ನ ಒಂದು ಸ್ವಲ್ಪ ಮೆತ್ತಗನ ಕಲಸ್ರಿ, ಯಾಕಂದ್ರೆ ಸಾಬುದಾನಿ ನೆನೆಯಾಕ ಒಂದು ಸ್ವಲ್ಪ ಮಾಯಿಶ್ಚರ್ ಬೇಕಾಕತ್ತಿ. ಈ ರೀತಿ ಇದನ್ನ ಕಲಸಿ ಒಂದು ಐದು ನಿಮಿಷ ನೆನೆಯಾಕ್ ಬಿಡ್ರಿ. ಈ ರೆಸಿಪಿ ಒಳಗೆ ಭಾಳ ಮುಖ್ಯ ಅಂದ್ರೆ ಸಾಬುದಾನಿ ಎಷ್ಟು ಸಣ್ಣಕ್ಕೆ ಗ್ರೈಂಡ್ ಮಾಡ್ಕೊಂಡು ತೊಗೊಂತೀರಿ ಅಷ್ಟ ಚಲೋತ್ನಾಗ ಪರ್ಫೆಕ್ಟಾಗಿ ಈ ರೆಸಿಪಿ ಬರ್ತೈತಿ. ಐದು ನಿಮಿಷ ನೆನೆಸಿದ ಮ್ಯಾಗ ಈಗ ಇದನ್ನು ಮಿತ್ಕೊಂಡು ತೊಗೊಳ್ಳೋಣ. ಈ ರೀತಿ ಇದನ್ನು ಮಿತ್ಕೊಂಡು ತೊಗೊಳೋದ್ರಿಂದ ಇದ್ರಾಗ ಬೈಂಡಿಂಗ್ ಆಕತಿ. ಸಾಬುದಾನಿ ಸಣ್ಣ ಸಣ್ಣ ತುಂಡೇನದವು ನೋಡ್ರಿ, ಅವು ಚಂದಾಗ ಮ್ಯಾಶ್ ಆಕ್ಕವು. ಈ ರೀತಿ ನಾನಿಲ್ಲಿ ತೋರ್ಸಾಕತ್ತೇನೆ ನೋಡ್ರಿ. ಹಿಂಗೆ ಇದನ್ನ ಒಂದು ಮಿನಿಮಮ್ ಐದು ನಿಮಿಷನಾದರೂ ಮಿತ್ಕೊಂಡು ತಗೋಬೇಕು. ನಮ್ಮ ಕಡೆ ಇದಕ್ಕೆ ಚರ ಚರ ಮಿದ್ದೋದು ಅಂತಾರ. ಈ ರೀತಿ ಮಿದ್ದಿ ಹಿಟ್ಟು ನಾದಿ ತಗೊಳ್ಳೋದ್ರಿಂದ ಹಿಟ್ಟಿನ ಒಳಗೆ ಬೈಂಡಿಂಗ್ ಬರ್ತೈತಿ, ಇದು ಉದುರಾಗಂಗಿಲ್ಲ. ಈಗ ಇದ್ರಾಗಿನ ಅರ್ಧ ಭಾಗ ತಗೊಂಡು ಇದನ್ನ ಲಟ್ಟಿಸ್ಬೇಕು. ಇದನ್ನ ಲಟ್ಸಾಕ ನಾನಿಲ್ಲಿ ಈ ಥರದ ಒಂದು ದೊಡ್ಡ ಪ್ಲಾಸ್ಟಿಕ್ ಶೀಟ್ ತಗೊಂಡೀನಿ. ಇದಕ್ಕೆ ಲೈಟಾಗಿ ತುಪ್ಪ ಸವರಿ ನಾವು ತಗೊಂಡಿರೋ ಹಿಟ್ಟಿದ್ರಾಗಿಟ್ಟು ಮ್ಯಾಗನು ಪ್ಲಾಸ್ಟಿಕ್ ಹಾಕಿ ಒಂದು ಸ್ವಲ್ಪ ಪ್ರೆಸ್ ಮಾಡಿಕೊಂಡು ಇದನ್ನ ಲಟ್ಟನ್ಗೆಯಿಂದ ಲಟ್ಟಿಸ್ರಿ. ಈ ರೀತಿ ಮಾಡೋದ್ರಿಂದ ಇದು ಲಟ್ಟನ್ಗೆಗೆ ಸ್ವಲ್ಪನೂ ಅಂಟ್ಕೊಳ್ಳಂಗಿಲ್ಲ. ನಮ್ಗೆ ಬೇಕಾದಷ್ಟು ತೆಳ್ಳಗ ಇದನ್ನ ಲಟ್ಟಿಸ್ಬಹುದು. ಇದನ್ನ ನಾವು ನಾರ್ಮಲ್ ಬಟಾಟೆ ಚಿಪ್ಸ್ ಮಾಡ್ತೇವೆ ನೋಡ್ರಿ, ಅಷ್ಟ ತೆಳ್ಳಗಿಡ್ರಿ ಅಥವಾ ಅದಕ್ಕಿಂತ ಲೈಟಾಗಿ ಒಂದು ಸ್ವಲ್ಪ ದಪ್ಪ ಇಡ್ರಿ, ತೀರಾ ದಪ್ಪನೂ ಬೇಡ. ಈ ರೀತಿ ಲಟ್ಸಿದ ನಂತರ ನಿಧಾನಕ್ಕೆ ಮ್ಯಾಗಿನ ಕವರ್ ತೆಗೀರಿ. ಸೂಪರ್ ನೋಡ್ರಿ, ಇದು ರೆಡಿ ಐತಿ. ಇದ್ರ ಥಿಕ್ನೆಸ್ ನೀವು ಇಲ್ಲಿ ನೋಡಾಕತ್ತಿರ್ಬೋದು ನೋಡ್ರಿ, ಎಷ್ಟು ಇರಲಿ. ಈಗ ಇದನ್ನ ಕಟ್ ಮಾಡಬೇಕು. ನಿಮ್ಗೆ ಬೇಕಾದ ಆಕಾರದಾಗ ಇದನ್ನ ಕಟ್ ಮಾಡ್ಬೋದು. ನಾನು ನಾರ್ಮಲ್ ಸಿಂಪಲ್ ಆಗಿ ಸ್ಕ್ವೇರ್ ಆಕಾರದಾಗ ಇವನ್ನ ಕಟ್ ಮಾಡಾಕತ್ತೀನಿ. ನೀವು ಎಷ್ಟು ಅಗಲ ಇರೋ ಪ್ಲಾಸ್ಟಿಕ್ ಶೀಟ್ ತಗೊಂತೀರಿ ನೋಡ್ರಿ, ಅಷ್ಟ ದೊಡ್ಡದಾಗಿ ಇದನ್ನ ಲಟ್ಟಿಸ್ಬೋದು. ಅಂದ್ರ ಒಂದ ಸತಿ ಬಹಳಷ್ಟು ಚಿಪ್ಸ್ ರೆಡಿ ಆಕ್ಕವು. ಸೈಡ್ಗೆ ಉಳಿದಿರೋ ಹಿಟ್ಟು ತೆಗೆದ್ ಬಿಡ್ರಿ. ಇದನ್ನ ಮತ್ತೆ ಲಟ್ಟಿಸಿ ಈ ರೀತಿ ಚಿಪ್ಸ್ ತಯಾರಿಸ್ಬೋದು. ಇವನ್ನ ನೋಡ್ರಿ ಈ ರೀತಿ ನಿಧಾನಕ್ಕೆ ತೆಗೀರಿ. ಕೆಳಗ ಶೀಟ್ಗ ತುಪ್ಪ ಸವರಿ ತಗೊಳ್ಳೋದ್ರಿಂದ ಇವು ಈ ರೀತಿ ಬಹಳ ಸುಲಭವಾಗಿ ಬರ್ತವು. ನೀವು ಇದಕ್ಕೆ ತುಪ್ಪದ ಬದಲಿ ಎಣ್ಣೆನೂ ಹಚ್ಬೋದು. ಆದ್ರೆ ಎಣ್ಣೆ ಹಚ್ಚಿದ್ರೆ ಒಂದು ಸ್ವಲ್ಪ ದಿನ ಆದ್ಮ್ಯಾಗ ಇದು ಕೌಟ್ ವಾಸನೆ ಬರ್ತೈತಿ, ಅದರಿಂದ ತುಪ್ಪ ಸವರಿ. ನೋಡ್ರಿ ಈ ಥರ ಇವನ್ನ ತಯಾರಿಸ್ಬೇಕು.
ಇನ್ನೊಂದು ಚಿಪ್ಸ್ ಇದೇ ರೀತಿ ತೆಗೆದು ತೋರಿಸ್ತೇನೆ ನೋಡ್ರಿ. ಸೊ ಈ ರೀತಿ ಇವನ್ನ ತಯಾರಿಸಿ ಈಗ ಇವನ್ನ ನಾವು ಉಗಿ ಮ್ಯಾಗ ಬೇಯಿಸ್ಬೇಕು. ಇವನ್ನ ಉಗಿ ಮ್ಯಾಗ ಬೇಯಿಸಾಕ ನಾನು ಈ ಥರದ ಒಂದು ಸ್ಟೀಮರ್ ಪ್ಲೇಟ್ ತೊಗೊಂಡಿನಿ. ಇದ್ರಾಗ ಬಟರ್ ಪೇಪರ್ ಹಾಕಿ ಮ್ಯಾಗ ಒಂದು ಸ್ವಲ್ಪ ತುಪ್ಪ ಸವರಿ. ಈಗ ನಾವು ತಯಾರಿಸಿರೋ ಚಿಪ್ಸ್ ಇದ್ರಾಗ ಇಡ್ರಿ. ಇವನ್ನ ಒಂದು ಸ್ವಲ್ಪ ದೂರ ದೂರ ಇಡ್ರಿ, ಯಾಕಂದ್ರೆ ಇವನ್ನ ಉಗಿ ಮ್ಯಾಗ ಬೇಯಿಸಿದಾಗ ಇವು ಅಳ್ಕೊಂತವು, ಅದರಿಂದ ಒಂದಕ್ಕೊಂದು ಅಂಟ್ಕೋಬಾರ್ದು. ನೋಡ್ರಿ, ಈ ರೀತಿ ಸ್ವಲ್ಪ ಗ್ಯಾಪ್ ಬಿಟ್ಟು ಇವನ್ನ ಇಡ್ರಿ. ಈಗ ಇವನ್ನ ಸ್ಟೀಮರ್ನಾಗಿಟ್ಟು ಒಂದು ಎರಡು ನಿಮಿಷ ಉಗಿ ಮ್ಯಾಗ ಬೇಯಿಸ್ರಿ. ನೀವು ಇವನ್ನ ಒಂದು ಸ್ವಲ್ಪ ದಪ್ಪ ತಯಾರಿಸಿದ್ರೆ ಎರಡು ನಿಮಿಷಕ್ಕಿಂತ ಜಾಸ್ತಿ ಅಂದ್ರೆ ಒಂದು ಮೂರ್ನಾಲ್ಕು ನಿಮಿಷ ಬೇಯಿಸ್ರಿ. ಇವು ಈ ರೀತಿ ಟ್ರಾನ್ಸ್ಪರೆಂಟ್ ಆಗಬೇಕು. ಈಗ ಇವನ್ನ ಪ್ಲಾಸ್ಟಿಕ್ ಶೀಟ್ ಮ್ಯಾಗನ ನೋಡ್ರಿ ಈ ರೀತಿ ಹೊಳಸಿ ನಿಧಾನಕ್ಕೆ ಬಟರ್ ಪೇಪರ್ ತೆಗೀರಿ. ಇವನ್ನ ಈ ರೀತಿ ಕೈನಿಂದ ತೆಗೆದು ಹಾಕ್ಬಹುದು. ಕೆಲವೊಮ್ಮೆ ಇದು ಒಂದು ಸ್ವಲ್ಪ ಅಂಟ್ಕೊಂತೈತಿ, ಆಗ ನಿಧಾನಕ್ಕೆ ಕೈನಿಂದ ತೆಗೆದು ಇವನ್ನ ಈ ರೀತಿ ಪ್ಲಾಸ್ಟಿಕ್ ಕವರ್ ಮ್ಯಾಗ ಹಾಕಿ ಇಡ್ರಿ. ಇನ್ನೊಂದು ಬ್ಯಾಚ್ನು ನಾನು ಇದೇ ರೀತಿ ಬೇಯಿಸಿ ತಗೊಂಡೇನಿ. ಇವನ್ನ ಈ ರೀತಿ ಪೂರ್ತಿ ಟ್ರಾನ್ಸ್ಪರೆಂಟ್ ಆಗೋವರೆಗೂ ಬೇಯಿಸ್ರಿ, ಹಸಿ ಬಿಸಿ ಉಳಿಸ್ಬ್ಯಾಡ್ರಿ. ಇದೇ ರೀತಿ ನಾನು ಎಲ್ಲ ಚಿಪ್ಸ್ನು ತಯಾರಿಸ್ಕೊಂಡು ತಗೊಂಡೇನಿ. ಈ ರೀತಿ ಇವನ್ನ ತಯಾರಿಸಿ ದಪ್ಪ ಇದ್ರೆ ಒಂದು ಎರಡು ದಿನ ಒಣಗಿಸ್ರಿ, ತೆಳ್ಳಗ ತಯಾರಿಸಿದ್ರೆ ಒಂದೇ ದಿನದಾಗ ಇವು ಭಾಳ ಚಂದಗ ಒಣಗ್ತವು. ನೋಡ್ರಿ, ಒಣಗಿದ ಮ್ಯಾಗ ಈ ಚಿಪ್ಸ್ ಈ ರೀತಿ ಗಾಜಿನ ಥರ ಬರ್ತವು. ನೀವಿಲ್ಲಿ ನೋಡಾಕತ್ತಿರ್ಬೋದು. ದಪ್ಪ ಆಗಿರೋ ಚಿಪ್ಸ್ ಒಂದು ಸ್ವಲ್ಪ ಕಪ್ ಅನ್ನಿಸ್ತವು, ಆದ್ರೆ ನಾವು ತೆಳ್ಳಗ ತಯಾರಿಸಿರೋ ಚಿಪ್ಸ್ ನೋಡ್ರಿ ಎಷ್ಟು ಚಂದ ಗಾಜಿನ ಥರನ ಬಂದವು. ಇವನ್ನ ಲಟ್ಟಿಸ್ಬೇಕಾದ್ರೆ ಒಂದು ಸ್ವಲ್ಪ ತೆಳ್ಳಗನ ಲಟ್ಟಿಸ್ರಿ, ಅಂದ್ರೆ ನೋಡಾಕು ಇವು ಭಾಳ ಚಂದ ಕಾಣ್ತವು. ಈ ಚಿಪ್ಸ್ ತಯಾರಿಸ್ಬೇಕಾದ್ರೆ ಎರಡು ಮೇನ್ ಪಾಯಿಂಟ್ಸ್ ಇರ್ತವು. ಮೊದಲನೇದು ಅಂದ್ರೆ ನಾವೇನು ಸಾಬುದಾನಿ ಗ್ರೈಂಡ್ ಮಾಡ್ತೀವಿ ನೋಡ್ರಿ, ಅವನ್ನ ಎಷ್ಟು ಸಾಧ್ಯ ಅಷ್ಟು ಸಣ್ಣಕ್ಕೆ ಗ್ರೈಂಡ್ ಮಾಡ್ಕೊಂಡು ತಗೋರಿ. ಸೆಕೆಂಡ್, ನಾವು ಇದನ್ನು ಲಟ್ಟಿಸ್ಬೇಕಾದ್ರೆ ತೆಳ್ಳಗೆ ಲಟ್ಟಿಸ್ಬೇಕು, ಅದರಿಂದ ಚಿಪ್ಸ್ ನೋಡಾಕು ಚಂದ ಕಾಣ್ತವು ಮತ್ತು ಕರಿಬೇಕಾದ್ರೆ ಭಾಳ ಚಂದಗ ಅಳ್ಕೊಂತವು. ಈಗ ನಮ್ಮ ಈ ಉಪವಾಸದ ಚಿಪ್ಸ್ ಒಣಗಿ ರೆಡಿ ಅದವು. ಆ ಕಡೆ ನಾನು ಗ್ಯಾಸ್ ಮ್ಯಾಗ ಎಣ್ಣೆನೂ ಬಿಸಿ ಮಾಡಕ್ಕಿಟ್ಟೇನಿ. ಮತ್ತು ತಡ ಯಾಕ್ರಿ, ಬರ್ರಿ ಇವನ್ನ ಫ್ರೈ ಮಾಡಿ ನೋಡೋಣ. ವಾವ್, ನೋಡ್ರಿ ಎಣ್ಣೆಗೆ ಹಾಕಿದ ತಕ್ಷಣ ಎಷ್ಟು ಮಸ್ತ್ ಅಳ್ಕೊಂತು. ಆಲ್ಮೋಸ್ಟ್ ಐದು ಪಟ್ನಷ್ಟು ಅಳ್ಕೊಂಡೈತಿ. ಗ್ಯಾಸ್ ಮೀಡಿಯಮ್ ಫ್ಲೇಮ್ನಾಗಿಟ್ಟು ಇವನ್ನ ಫ್ರೈ ಮಾಡ್ರಿ. ಎಣ್ಣೆ ಮೀಡಿಯಮ್ ಬಿಸಿ ಇರಲಿ, ತೀರಾ ಕಡಕ್ ಬಿಸಿ ಇದ್ರೆ ಇವು ತಕ್ಷಣನ ಕೆಂಪಾಗ್ಬಿಡ್ತವು. ಈ ರೀತಿ ಇವನ್ನ ತಯಾರಿಸಿ ವರ್ಷಾನ್ಗಟ್ಲೆ ಸ್ಟೋರ್ ಮಾಡಿ ಇಡ್ಬೋದು, ಇವು ಕೆಡಂಗಿಲ್ಲ. ಉಪವಾಸ ಇದ್ದಾಗ ಅಥವಾ ಚಹಾ ಜೊತೆ ಏನಾರ ಸ್ಪೈಸಿ ತಿನ್ಬೇಕನ್ಸಿದ್ರ ಇದ್ರಾಗ ಒಂದು ಸ್ವಲ್ಪ ಜೀರಿಗೆ, ಹಸಿ ಮೆಣಸಿನ್ಕಾಯಿ ಪೇಸ್ಟ್ ಹಾಕಿ ಇವನ್ನ ತಯಾರಿಸ್ರಿ, ಭಾಳ ರುಚಿ ಅನ್ನಿಸ್ತವು. ಅಥವಾ ಈ ರೀತಿ ಪ್ಲೇನ್ ಆಗಿ ತಯಾರಿಸಿದ್ರು ಇವನ್ನ ಕರಿದ ತಕ್ಷಣ ಇದ್ರ ಮ್ಯಾಗ ಒಂದು ಸ್ವಲ್ಪ ಅಚ್ಚ ಖಾರದ ಪುಡಿ, ಚಾಟ್ ಮಸಾಲ, ಉಪ್ಪು ಉದುರಿಸ್ಕೊಂಡು ತಿಂದ್ರು ಇವು ಭಾಳ ರುಚಿ ಅನ್ನಿಸ್ತವು. ಸೊ ನೋಡ್ರಿ, ಇಲ್ಲಿ ನಾನು ಬಹಳಷ್ಟು ಚಿಪ್ಸ್ ಕರ್ದೇನಿ. ಇದು ಕರಿಯೋಕ್ಕಿಂತ ಮುಂಚೆ ನೋಡ್ರಿ ಎಷ್ಟು ಸಣ್ಣ ಆಕಾರದಾಗ ಇತ್ತು. ಈಗ ಇದ್ರ ಆಕಾರ ನೀವು ಗಮನಿಸ್ತಿರ್ಬಹುದು. ಈಗ ಇದ್ರ ಆವಾಜ್ನು ಕೇಳ್ರಿ.
ನೋಡ್ರಿ ಎಷ್ಟು ಪಳ್ಳಾಗ್ಯವು. ಇದೇ ರೀತಿ ಬಹಳ ಈಸಿ ಆಗಿರುವಂಥ ಇನ್ಸ್ಟಂಟ್ ಹಪ್ಪಳದ ರೆಸಿಪೀಸ್ ನಾನು ಇದಕ್ಕೂ ಮುಂಚೆನೂ ನಿಮ್ಮ ಜೊತೆ ಶೇರ್ ಮಾಡೀನಿ. ನೀವಿನ್ನೂ ಆ ವಿಡಿಯೋಸ್ ನೋಡಿಲ್ಲ ಅಂದ್ರೆ ಲಿಂಕ್ ಡಿಸ್ಕ್ರಿಪ್ಷನ್ನಾಗ ಕೊಟ್ಟಿರ್ತೀನಿ, ಖಂಡಿತ ಒಂದ್ಸತಿ ಚೆಕ್ ಮಾಡಿರಿ. ಇವತ್ತಿನ ಈ ಉಪವಾಸದ ಚಿಪ್ಸ್ ರೆಸಿಪಿ ನಿಮ್ಮೆಲ್ಲರಿಗೂ ಚಲೋ ಅನ್ಸೈತಂತ ಅನ್ಕೊತೀನಿ. ರೆಸಿಪಿ ಚಲೋ ಅನ್ಸಿದ್ರೆ, ಸ್ವಲ್ಪರ ಯೂಸ್ಫುಲ್ ಅಂತ ಅನ್ಸಿದ್ರೆ ಲೈಕ್ ಮಾಡಿರಿ. ನಿಮ್ಮ ಫ್ರೆಂಡ್ಸ್ ಹಂಗೆ ಫ್ಯಾಮ್ಲಿ ಸರ್ಕಲ್ ಜೊತೆ ವಿಡಿಯೋನ ಶೇರ್ ಮಾಡಿ ಪ್ರೋತ್ಸಾಹಿಸಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ. ಭೇಟಿ ಆಗೋಣಂತ ಮತ್ತೊಂದು ಹೊಸ ರುಚಿಯಾಗಿರೋ ಕ್ರಿಸ್ಪಿ ಕ್ರಂಚಿ ಇನ್ನೋವೇಟಿವ್ ರೆಸಿಪಿ ಜೊತೆಗೆ. ಅಲ್ಲಿವರೆಗೂ ನಕ್ಕೊಂತಿರ್ರಿ, ತಿನ್ಕೊಂತಿರ್ರಿ, ಖುಷಿಯಾಗಿರ್ರಿ.